ಬಸ್ ನಿಲ್ದಾಣದಲ್ಲಿ ಪ್ರಯಾಣಿಕರ ಕಿಸಿ ಕತ್ತರಿಸಿ ಹಣ ಕದ್ದ ಕಳ್ಳನ ಬಂಧನ ಗದಗ ಜಿಲ್ಲೆಯ ಲಕ್ಷೇಶ್ವರ ಪಟ್ಟಣದ ಬಸ್ ನಿಲ್ದಾಣದಲ್ಲಿ ಪ್ರಯಾಣಿಕರ ಕಿಸೆ ಕತ್ತರಿಸಿ ಹಣ ಕದ್ದ ಕಳ್ಳನನ್ನು ಬಂಧಿಸುವಲ್ಲಿ ಲಕ್ಷ್ಮೇಶ್ವರ ಪೊಲೀಸ್ ಠಾಣೆ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಐಪಿಸಿ ಮುನ್ನೂರ ಎಪ್ಪತ್ತೊಂಬತ್ತು ಕಲಂ ಪ್ರಕರಣದಲ್ಲಿ ದಿನಾಂಕ ಇಪ್ಪತ್ತೇಳು ಹತ್ತು ಎರಡು ಸಾವಿರದ ಇಪ್ಪತ್ಮೂರು ರಂದು ಲಕ್ಷ್ಮೇಶ್ವರ ಬಸ್ ನಿಲ್ದಾಣದಲ್ಲಿ ಬಸ್ ಹತ್ತುತ್ತಿದ್ದ ವ್ಯಕ್ತಿಯ ಒಳ ಕಿಸೆಯನ್ನು ಕತ್ತರಿಸಿ ಸುಮಾರು ಒಂದು ಲಕ್ಷ ಹಣವನ್ನು ಕದ್ದು ಪರಾರಿಯಾಗಿದ್ದ ಹುಬ್ಬಳ್ಳಿಯ ಸೆಟ್ಲಮೆಂಟ್ನ ಏರಿಯಾದ ಬಸವರಾಜ್ ತಂದೆ ತಿರುಕಪ್ಪ ಕ್ಯಾರೆಕಟ್ಟಿ ಎಂಬ ಎಪ್ಪತ್ತು ವರ್ಷದ ಆರೋಪಿಯನ್ನು ಹುಬ್ಬಳ್ಳಿಯಿಂದ ಕರೆತಂದು ಲಕ್ಷ್ಮೇಶ್ವರ ಪೊಲೀಸ್ ಠಾಣೆಯಲ್ಲಿ ವಿಚಾರಿಸಿದಾಗ ಆರೋಪಿಯು ಕಳ್ಳತನ ಮಾಡಿರುವುದಾಗಿ ಒಪ್ಪಿಕೊಂಡಿದ್ದಾನೆ ಹಾಗೂ ಆತನಿಂದ ಅರವತ್ತೊಂದು ಸಾವಿರ ಸಾವಿರ ನಗದು ವಶ ಪಡಿಸಿಕೊಂಡು, ಆರೋಪಿಯನ್ನು ಬಂಧಿಸುವಲ್ಲಿ ಪಿಎಸ್ಐ ಯೂಸುಫ್ ಜುಮೂಲಾ ಕ್ರೈಂ ಪಿಎಸ್ಐ ವಿ ಜಿ ಪವಾರ ಮತ್ತು ಅವರ ಸಂಗಡಿಗರಾದ A S I N A Maulya D S Nadafa, G R Gramapurohit G M Budihal, P D Myageri, M A Shekha, M D Lamani, M B Talageri, M S Ballari, A R Kammara, C S Mathapati, D S Nadafa, G Sanjeeva Koradura, Pandurangarao, H I Kallannavar, N H Mathapati, Madhuchandra Dharwad, P M Thorat, Manju Lamani, ಚಾಲಕರಾದ ಅಪ್ಪಣ್ಣ ಲಮಾಣಿ, ತಾರಿಕೊಪ್ಪ ಇವರು ಉತ್ತಮ ಕಾರ್ಯಕ್ಕೆ ಮೇಲಧಿಕಾರಿಗಳು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ.